Hi hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರೂ ಡೈರೆಕ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆವಾಗ ವೀಡಿಯೋ ನೋಡ್ಬೋದು. ಆ್ಯಂಡ್ ಇದು ಏನಪ್ಪ ಇವಾಗ ವೀಡಿಯೋ ಏನು ಮಾಡ್ತಿದ್ದಾಳೆ ಇವಳು ಅಂತ ಅನ್ಕೊತಾ ಇದ್ದೀರಾ? ಇಲ್ಲ, ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶ ಇತ್ತು. ಇದು ಈವ್ನಿಂಗ್ ಓಡ್ತಾಯಿದ್ರು, ನಾನು ಹೋಗ್ತಿರ್ಲಿಲ್ಲ. ಅರುಣ ಬಂದಿದ್ದು ಲೇಟು. ನಾವು ಮಾರ್ನಿಂಗ್ ಹೋಗೋಣ, ಈವ್ನಿಂಗ್ ಏನು ಹೋಗೋದು ಬೇಡ ಅಂತ ಹೇಳಿದ್ರು. ಸೊ ಹೋಗಲಿಲ್ಲ, ಅವರೆಲ್ಲ ಹೋದರು, ಮತ್ತೆ ಬಂದರು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಎದ್ದು ನಾನು ವರ್ಕಿಗೆ ಹೋಗಬೇಕಿತ್ತು. ಆಮೇಲೆ ಮತ್ತೆ ಬಂದು ನಾನು ಗೃಹ ಪ್ರವೇಶಕ್ಕೆ ಹೊರಡಬೇಕಿತ್ತು. ಆಮೇಲೆ ಅರುಣ ಗಾಡೀಲಿ ಹೋಗ್ಬಿಟ್ಟು ಬರೋಣ, ಇಬ್ಬರೇ ಅಲ್ವಾ, ಆಮೇಲೆ ನಿಯರ್ ಇತ್ತು ಅಂತ ನಾವು ಹೇಳಿ ಹೊರಟ್ವಿ. ಅದು ಆ್ಯಕ್ಚುಲಿ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಆಯಿತು ಅನ್ನೋ ಥರ ಖುಷಿಯಾಗೇನೋ ಹೊರಟ್ವಿ. 9 o'clockಗೆಲ್ಲ ಬಂದ್ಬಿಡೋಣ ಅಂತೇಳಿ 7:45ಗೇನೋ ನಾವು ಹೊರಟ್ವಿ. ಅದು ನನಗೆ ಮೇಕಪ್ ಇದ್ದಿದ್ದು ಬಂದು ಸೀಮಂತ ಮೇಕಪ್ಪು, ನನ್ನ ಫ್ರೆಂಡ್ ಅಕ್ಕನಿಗೆ ಮೇಕಪ್ ಇದ್ದಿದ್ದು. ಸೊ ಅವನ ಹತ್ರ ಮಾತಾಡಿದ್ದೆ ನಾನು ಡೈರೆಕ್ಟು. ಅಕ್ಕ ಹತ್ರ ಹಿಂದಿನ ದಿನ ಏನೋ ಮಾತಾಡಿ ನಾನು ವರ್ಕಿಗೆ ಹೋಗ್ತಾ ಇದ್ದಿದ್ದು. ನಿಯರ್ ಅಲ್ವಾ, 8ಗೆ ಅವ್ರು ಬರೋಕ್ಕೆ ಹೇಳಿದರು. ನಾನು 7:45ಗೆ ಹೋದೆ. ಒಂದು 3 to 4 kilometers ಇತ್ತು ಅಂತ ಹೇಳಿ ನಾನು ಅಷ್ಟು ಲೇಟಾಗಿ ಹೊರಟೆ ಪಾಪನ ಬಿಟ್ಟು. ಅಲ್ಲಿ ನೋಡಿದ್ರೆ ಎಲ್ಲ ಎಡವಟ್ಟಾಗಿ ಅಲ್ಲಿ ಹೋಗಿದ್ದಿದ್ದು ಲೊಕೇಶನ್ನೇ ಬೇರೆ, ನಾನು ಹೋಗ್ಬೇಕಾಗಿದ್ದಿದ್ದು ಲೊಕೇಶನ್ನೇ ಬೇರೆ ಆಗಿತ್ತು. ನಾನು ಮತ್ತೆ ಮದ್ದೂರಿಗೆ ಬರಬೇಕಾಯ್ತು. ಮತ್ತು ಅರುಣ ರೇಗಿಸ್ಕೊಂಡು ಕರ್ಕೊಂಬಂದರು. ಫೈನಲಿ ಮದ್ದೂರಿಗೆ ಬರೋಷ್ಟರಲ್ಲಿ 8:15 ಆಯಿತು. ಹೇಗೋ ಪರವಾಗಿಲ್ಲ, ಒಂದು 15 ಮಿನಿಟ್ಸಲ್ಲಿ ಕರ್ಕೊಂಬಂದರು. ಮತ್ತು ಇವರೇ ಆ ಸೀಮಂತ ಮೇಕಪ್ ಇದ್ದಿದ್ದು ಇವ್ರದ್ದೇನೆ ಮುಗಿಸಿ ನಾನು ಮತ್ತು ಊರಿಗೆ ಹೊರಡೋಷ್ಟರಲ್ಲಿ ತುಂಬ ಲೇಟಾಗಿಬಿಡ್ತು. ನಾನು ಅಂದ್ಕೊಂಡಿರಲಿಲ್ಲ 9ಗೆಲ್ಲ ಹೊರ್ಟೋಗ್ಬಿಡ್ತೀನಿ, 10ಗೆಲ್ಲ ಹೊರಡೋಣ ಅಂತ ಅಂದ್ಕೊಂಡ್ವಿ. 9:30 ನಾನು ಮೇಕಪ್ ಮುಗಿಸೋಷ್ಟರಲ್ಲೇ ಆಗೋಯ್ತು. ಆಮೇಲೆ ಮುಗಿಸಿ ಇನ್ನೊಬ್ರಿಗೂ ಸ್ಯಾರಿ ಡ್ರೇಪಿಂಗ್ ಇತ್ತು, ಅದನ್ನು ಕೂಡ ಮುಗಿಸಿ ಆಮೇಲೆ ಹೇರ್ ಸ್ಟೈಲು ಕೇಳಿದ್ರು ಇನ್ನೊಬ್ಬರು, ನಾನು ಮಾಡೋಕ್ಕಾಗಲಿಲ್ಲ, ಹೊರಟ್ಬಿಟ್ಟೆ. ಆಮೇಲೆ ಮನೇಲಿ ಎಲ್ಲ ತಿಂಡಿ ಮಾಡಿರಲಿಲ್ಲ, ಬೇಗ ಹೊರಡ್ತೀವಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಬರ್ತಾ ಹಂಗೆ ತಿಂಡಿ ತೊಗೊಂಬಂದ್ಬಿಡಿ, ಇಲ್ಲೆಲ್ಲೂ ತೆಗ್ದಿಲ್ಲ ಅಂತ ಹೇಳಿದ್ರಂತ ಮತ್ತೆ ನಾವು ತಿಂಡಿ ತೊಗೊಂಬರೋಕ್ಕೆ ಅಂತ ಹೋದ್ವಿ. ಯಾವುದೋ ಅರುಣ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಇಡ್ಲಿ ಅಂದ್ಕೊಂಡು ಕರ್ಕೊಂಡು ಹೋದರು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಆಮೇಲೆ ಅಲ್ಲಿ ತಿನ್ಕೊಂಡು ಬೈಕೊಂಡು ಕರ್ಕೊಬಂದರು. ಬಳಸಿ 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 ಎಲ್ಲೆಲ್ಲಿಂದ ಕರ್ಕೊಂಬಂದೆ. ಫಸ್ಟು ಆರ್ಡರ್ ಒಪ್ಕೊಂಡ್ಮೇಲೆ ಎಲ್ಲಿ ಅಂತ ಲೊಕೇಶನ್ ತಿಳ್ಕೊ, ಸುಮ್ಮ ಸುಮ್ಮನೆ ಹೋಗಬೇಡ, ನಾನೇ ಇದ್ದಿದ್ದಕ್ಕೇನೋ ಬೇಗ ಹೋದ್ವಿ, ಒಬ್ಬಳೇ ಆದರೆ ಏನು ಕತೆ ಮಾಡ್ತೀಯ, ಪಾಪನ ಬೇರೆ ಬಿಟ್ಬಿಟ್ಟು ಹೋಗಿರ್ತೀಯ, ಸ್ವಲ್ಪ ಇನ್ಮೇಲೆ ಒಪ್ಕೊಂಬುವಾಗ ಕರೆಕ್ಟಾಗಿ ಒಪ್ಕೋ, ಹಾಗೆ ಹೀಗೆ ಅಂತೆಲ್ಲ ಉದ್ದಕ್ಕೂ ಬೈಕೊಂಡು ನನ್ನ ಕರ್ಕೊಂಬಂದರು. ಮನೆಗೆ ಹೋದೆ, ಅಮ್ಮನೂ ಬೈತಾಯಿದ್ರು. ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ಬೇಗ ಬೇಗ ಪಾಪುಗೂ ಅಮ್ಮ ರೆಡಿ ಮಾಡಿದರು. ನಾನು ಹೋಗಿ ರೆಡಿಯಾಗಿ ಅಲ್ಲಿಂದ ನಾವು ಡೈರೆಕ್ಟು ಅಣ್ಣನ ಮನೆಗೆ ಹೋದ್ವಿ ಗೃಹಪ್ರವೇಶಕ್ಕೆ. ಗೃಹಪ್ರವೇಶ ಇದ್ದಿದ್ದು ರಾಮನಗರದಲ್ಲಿ. ಹೆಂಗೂ ಲೇಟ್ ಆಗೇ ಆಗುತ್ತೆ ಅಂತ ಗೊತ್ತಿತ್ತು. ಅಟ್ಲೀಸ್ಟ್ 45 ಮಿನಿಟ್ಸ್ ಆದರೂ ಬೇಕಿತ್ತು ನಾವು ರಾಮನಗರ ಹೋಗೋಕ್ಕೆ ಅಂತ. ಹೊರಟು ಆಲ್ಮೋಸ್ಟ್ ಊಟದ ಟೈಮ್ಗೆ ಹೋದಂಗೆ ಆಯಿತು ನಾವು. 11, 11:30 ನಾವು ಇಲ್ಲಿಂದ ಹೊರಟಾಗ. ಪಾಪುಗೆ ಲಾಸ್ಟ್ ಟೈಮ್ ಫಂಕ್ಷನ್ಗೆ ಹಾಕಿದ್ನಲ್ಲ, ಅದೇ ಕುರ್ತಾ ಹಾಕಿದ್ದೆ ಅವನಿಗೆ. ಸುಮ್ಮನೆ ಒಂದು ಎರಡೇ ಸಲ ಮಕ್ಳಿಗೆ ವೇರ್ ಮಾಡೋಕ್ಕಾಗೋದು, ಆಮೇಲೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಮತ್ತು ಅರುಣನೇ ಅವರು ಅದನ್ನು ಹಾಕು ಅಂತ ಹೇಳಿಬಿಟ್ಟು ಹಾಕಿದರು. ಸೊ ನಾನು ಕರ್ಕೊಂಡು ಹೊರಟ್ವಿ. ಅವನು ಆನ್ the way full ನಾವು ರೀಚ್ ಆಗೋ ತನಕನೂ ಮಲ್ಗೇ ಇದ್ದ ಪಾಪು. ಅಲ್ಲೇ ಹೋಗ್ತಾ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಡೈರೆಕ್ಟು ಹೋದ್ವಿ. ನಾನು ನಿಮಗೆ ಫುಲ್ಲು ಕಂಪ್ಲೀಟು ಮನೆದು ವೀಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ಮನೆ ಎಲ್ಲ, ಇಂಟೀರಿಯರ್ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಹೋಗ್ತಾ ಆನ್ the way ಕೆಂಗಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ರಶ್ ಇತ್ತು, ಆಮೇಲೆ ಟೈಮು ಕೂಡ ಆಗ್ಬಿಟ್ಟಿತ್ತಲ್ಲ, ಅಮ್ಮ ಬೇಡ ಅಂತ ಹೇಳಿ ಹೊರಟ್ಬಿಟ್ವಿ ನಾವು. ಫುಲ್ಲು ವೀಡಿಯೋಸ್ ನಾನು ಮನೆದು ಕಂಪ್ಲೀಟ್ ವೀಡಿಯೋ ಹಾಕಿರ್ತೀನಿ, ಅದು ನೋಡಿ ಇಷ್ಟ ಆಗುತ್ತೆ. ಏಕೆಂದರೆ ಅಷ್ಟೇ ಚೆನ್ನಾಗಿದೆ ಮನೆ ಹೇಳಬೇಕು ಅಂತ ಅಂದರೆ. ಅದರಲ್ಲಿ ಮೇಯ್ನ್ ಪಾರ್ಟ್ ಏನಪ್ಪ ಅಂತ ಹೇಳಿದ್ರೆ,
ನನಗೆ ಮೇಯ್ನ್ ತುಂಬ ಜಾಸ್ತಿ ಇಷ್ಟ ಆಗಿದ್ದು ಏನಪ್ಪ ಅಂತ ಹೇಳಿದ್ರೆ ದೇವ್ರ ಮನೆ. ನಂಗೆ ತುಂಬ ಇಷ್ಟ ಆಯಿತು ದೇವ್ರ ಮನೆ. ಒಂಥರ ನೋಡೋಕ್ಕೆ ನೋಡ್ತಾನೆ ಇರಬೇಕು ಅಂತ ಅನಿಸ್ತಿತ್ತು ನನಗೆ. ನನಗೆ ಆ ಥರ ದೇವ್ರ ಮನೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದೊಂದು ಇಷ್ಟ ಆಯಿತು. ನಾನು ಸ್ಟಾರ್ಟಿಂಗ್ ಎಂಟ್ರೆನ್ಸಿಂದ ವೀಡಿಯೋ ಮಾಡಿದ್ದೀನಿ, ನಾನು ವೀಡಿಯೋ ಹಾಕ್ತೀನಿ ಇವಾಗ, ಕಂಪ್ಲೀಟ್ ನೋಡಿ. ಆ್ಯಂಡ್ <clears throat> ಮೇಲ್ಗಡೆ ಟಾಪ್ ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇತ್ತು. ಅಲ್ಲಿ ಸ್ಟೆಪ್ಸ್ ಕಾಣಿಸ್ತಿದೆಯಲ್ಲ ಅಲ್ಲಿ, ಅಲ್ಲಿಂದ ಹೋಗಬೇಕಿತ್ತು. ನಾನು ಹೋಗಲಿಲ್ಲ ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ. ಅರುಣ ಹೇಳಿದ್ರು ಮಾಡ್ಕೊಂಬರ್ತೀನಿ ಅಂತ, ಅವ್ರು ಮಾಡಿರ್ತಾರೆ ಅಂತ ಹೇಳಿ ನಾನು ಲಾಸ್ಟಲ್ಲಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಬಟ್ ಅದೊಂದು ಚೆನ್ನಾಗಿತ್ತು. ನಮ್ಮ ಭಾವ ರೇಗಿಸ್ತಾಯಿದ್ರು ನನ್ನ, ಯೂಟ್ಯೂಬ್ಗೆ ಹಾಕಂಗಿದ್ರೆ ನನಗೂ ಪೇ ಮಾಡಬೇಕಾಗತ್ತೆ ನೀನು ಅಂತ. ಆ್ಯಂಡ್ ಇದು ಮನೆ ಎಂಟ್ರೆನ್ಸು. ನಾನು ಇಲ್ಲಿಂದ ಮನೆ ವೀಡಿಯೋ ಹಾಕಿರ್ತೀನಿ, ನೋಡ್ಕೊಳ್ಳಿ.
ಆ್ಯಕ್ಚುಲಿ ಈ ರೂಮ್ <clears throat> ನನಗೆ ಆ್ಯಕ್ಚುಲಿ ಪರ್ಸ್ನಲಿ ಈ ರೂಮು ಮತ್ತು ಕೆಳಗಡೆ ಇನ್ನೊಂದು ರೂಮ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು. ತುಂಬ ಸ್ಪೇಷಿಯಸ್ಸಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಕೆಳಗಡೆ single bedroom and kitchen, open kitchen ಇದೆ. ಬಟ್ ಮೇಲ್ಗಡೆ ಡಬಲ್ ಬೆಡ್ರೂಮ್ ಇದೆ ಅಲ್ಲ, ಎರಡು ರೂಮಲ್ಲಿ ಈ ರೂಮ್ ಸ್ವಲ್ಪ ಚಿಕ್ಕಿದೆ, ಬಟ್ <clears throat> sit-out ಮಾಡಿಸಿದ್ದಾರೆ. ಸೀರಿಯಸ್ಲಿ ಅದಂತೂ ಇನ್ನೂ ತುಂಬ ಚೆನ್ನಾಗಿದೆ. ನೋಡಿ, ಇದು ರೂಮು ಅಷ್ಟೊಂದು ದೊಡ್ಡ ಇಲ್ಲ, ಆ ರೂಮ್ ಇರೋಷ್ಟು ಮತ್ತು ಕೆಳಗಡೆ ರೂಮ್ ಇರೋಷ್ಟು ದೊಡ್ಡದಿಲ್ಲ. ಬಟ್ ಸಿಟ್ಔಟ್ ಇದೆಯಲ್ಲ, ಅದು ತುಂಬ ಇಷ್ಟ ಆಯಿತು ನನಗೆ. ಹೊರಗಡೆ ಹೋಗಿ ಅಲ್ಲೇ ಲಾಂಡ್ರಿ ಎಲ್ಲ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ನೋಡಿ, ಇಲ್ಲಿ ಆಚೆ ಹೋಗೋದಿದು ಮೋಸ್ಟ್ಲಿ ಮಗನಿಗೆ ಅಂತ ಇರಬೇಕು ಅನಿಸುತ್ತೆ ಈ ರೂಮು. ಇದು ಅವ್ರ ಮಗ, ಅಣ್ಣನ ಮಗ ಅವನೇನೆ. ನಮ್ಮ ಪಾಪು ನೋಡ್ತಾ ಇದ್ದ ಕೆಳಗಡೆ ಎಲ್ಲ ಅಲ್ಲೇ ಊಟಕ್ಕೆ ಅರೇಂಜ್ ಮಾಡಿಸಿದ್ದಿತ್ತು. ಸುಮ್ಮನೆ ಮಳೆ ಎಲ್ಲ ಬಂದರೆ ಏಂತಕ್ಕೆ ಶಾಮಿಯಾನ ಎಲ್ಲ ಹೇಳಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸಿದ್ರು. ನೋಡಿ, ಎಲ್ಲ ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ ಆಗಲೇ. ಇದು ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ, ಬಟ್ ಕೆಳಗಡೆ ಬರ್ಬೋದು, ಇಲ್ಲೆಲ್ಲ ಕೂತ್ಕೋಬೋದು, ಮಾತಾಡ್ಬೋದು, ಚೆನ್ನಾಗಿರುತ್ತೆ ಈ ಥರ ಎಲ್ಲ ಇದ್ದರೆ ಅಂತ ನನಗೆ ಪರ್ಸ್ನಲಿ ದೇವ್ರ ಮನೆ ಮತ್ತು ಇದು ತುಂಬ ಇಷ್ಟ ಆಯಿತು. ಆ್ಯಂಡ್ ಮೇಲ್ಗಡೆ ಒಂದು ಸಿಂಪಲ್ಲಾಗಿ ಒಂದು ರೂಮ್ ಮಾಡಿಸಿದ್ದಾರೆ. ಇಲ್ಲಿ ಏನಪ್ಪ ಅಂತ ಹೇಳಿದರೆ ರೋಡ್ ಅಷ್ಟು ನೀಟಿಲ್ಲ. ಅದು ಬಿಟ್ಟರೆ ಸೀರಿಯಸ್ಲಿ ಇಲ್ಲಿ ಎಷ್ಟು ಮನೆಗಳು ಕಟ್ಟಿದ್ದಾರೆ ಅಂತ ಅಂದರೆ ಎಲ್ಲ ಹೊಸ ಹೊಸ ಮನೆಗಳೇ ಅಲ್ಲಿರೋದು. ತುಂಬ ಜನ ಮನೆ ಕಟ್ಸಿದ್ದಾರೆ ಅಲ್ಲಿ. ನಾವು ಗೃಹಪ್ರವೇಶ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ರೆ ಏನು ಸುಮಾರು ಈಗ ನಿಯರ್ ನಿಯರ್ ಗೃಹಪ್ರವೇಶ ಆಗಿರೋದೇ ತುಂಬ ಮನೆ ಇತ್ತು.
ಬಟ್ ಇದು ನನಗಂತೂ ತುಂಬ ಇಷ್ಟ ಆಯಿತು ಮನೆ. ಇಲ್ಲಿ ನೆಕ್ಸ್ಟು ನಾನು ನೆಕ್ಸ್ಟ್ ಫ್ಲೋರ್ಗೆ ಹೋಗ್ತೀನಿ. ನಮ್ಮ ಪಾಪನ ನಮ್ಮ ಅಕ್ಕ ಎತ್ಕೊಂಡೇ ಇದ್ಲು. ಆ್ಯಂಡ್ ವೀಡಿಯೋ ಮಾಡ್ತೀನಿ ಅಂತಂದರೆ ರೇಗಿಸ್ತಾ ಇದ್ಲು, ಮಾಡಬೇಡ ಹಾಕಬೇಡ ನನ್ನ ಅಂತ ಎಲ್ಲ ಹೇಳಿ. ಆಮೇಲೆ ಪೋಸು ಕೊಡ್ತಾಳೆ, ಹಾಕಬೇಡ ಅಂತಲೂ ಹೇಳ್ತಾಳೆ. ಈ ರೂಮಲ್ಲಿ ನಮ್ಮ ಮಾವಂಗೆ ಒಬ್ರಿಗೆ ಹುಷಾರಿರಲಿಲ್ಲ, ಸೊ ಅಲ್ಲೇ ಮಲ್ಕೊಂಬಿಟ್ಟಿದ್ರು ಅವರು ಸ್ವಲ್ಪ ಹೊತ್ತು. ಆ್ಯಂಡ್ ಇಲ್ಲೇ ಸುಮಾರು ಜನ ರೆಡಿ ಆಗಿದ್ದರು. ನನಗೆ ಇದು ಕೂಡ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಲೈಟು. ಅದಕ್ಕೆ ನಾನು 2 ವೀಡಿಯೋ ಮಾಡಿಕೊಂಡೇ ಇದ್ರದ್ದು. ಎಷ್ಟು ಅಟ್ರಾಕ್ಟಿವಾಗಿ ಕಾಣಿಸ್ತಿತ್ತು ಅಂತ ಹೇಳಿದರೆ, ಲೈಟು ಅದು ಆನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲೋ ನಾವು ಹೊರಗಡೆ ಎಲ್ಲೋ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಿತ್ತು, ಅದು ಮನೆ ಅನ್ನೋ ಥರನೇ ಅನಿಸ್ತಿರ್ಲಿಲ್ಲ. ಎಲ್ಲೋ ಯಾವುದೋ ಹೊಸ ಯಾವುದೋ ರೆಸ್ಟೋರೆಂಟಲ್ಲಿ ಇದ್ದೀವೇನೋ ಅನ್ನೋ ಥರ ಅನಿಸ್ತಿತ್ತು ನನಗೆ ಆ ಲೈಟ್ ಫೀಲಿಂಗು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೈಟ್ ಅಂತೂ ಮನೆದು ಹೆವಿ ಇತ್ತು. ಅರುಣ ಫಸ್ಟು ನೋಡಿದ ತಕ್ಷಣ ಮನೇನ ಫುಲ್ಲು ಎಲ್ಲ ರೆಂಟ್ ಪರ್ಪಸ್ಸಿಗೆ ಮಾಡೋರಾ ಅಂತ ಕೇಳಿದ್ರು. ಇಲ್ಲ ಇಲ್ಲ ಅಣ್ಣ ಫ್ಯಾಮಿಲಿಗಷ್ಟೇ ಮಾಡ್ಕೊಂಡಿರೋದು ಅಂತ ಹೇಳಿದ್ಮೇಲೆ ಅವರು ಇಷ್ಟೂ ಫ್ಯಾಮಿಲಿನೇ ಇರ್ತಾರಾ 3 ಫ್ಲೋರು ಅಂತ ಹೇಳಿದ್ಮೇಲೆ ಅವರು ನೋಡ್ಬಿಟ್ಟು ಅಂತ ಇದ್ರು, ನೋಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಅಂತ. ಇದು ಸುಮ್ಮನೆ ಮೇಲ್ಗಡೆ ಒಂದು ರೂಮ್ ಥರ ಮಾಡಿದ್ದಾರೆ, ಗೆಸ್ಟ್ ರೂಮ್ ಥರ ಸುಮ್ಮನೆ. ಇದಕ್ಕೂ ಇನ್ನೂ ಅಷ್ಟೊಂದೇನು ಇಂಟೀರಿಯರ್ ಮಾಡಿಸಿಲ್ಲ ಇದಕ್ಕೆ, ಬಟ್ ಚೆನ್ನಾಗಿದೆ. Washroom attach and simple room ಥರ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಆಚೆ ಬಂದರೆ ನಮಗೆ ಇಲ್ಲೂ ಕೂಡ ತುಂಬ ವರಾಂಡ ಇದೆ, ಆಚೆ ಎಲ್ಲ ಕೂತ್ಕೊಳ್ಳೋದಕ್ಕೆ ಚೆನ್ನಾಗಿದೆ, ಸ್ಪೇಷಿಯಸ್. ಇಲ್ಲಿ ಮೇಲ್ಗಡೆ ಹೋದರೆ ನಮಗೆ ಪೂಲ್ ಇದೆ. ನಾನು ಅದು ಪೂಲ್ದೇ ಮಿಸ್ ಮಾಡಿಕೊಂಡೆ ಸೀರಿಯಸ್ಲಿ. ನಾನು ಇವಾಗ ಬೇಜಾರಾಗ್ತಿದೆ, ಅದೊಂದು ವೀಡಿಯೋ ಮಾಡ್ಕೊಂಬರ್ಬೇಕಿತ್ತು ಅಂತ. ನಾನು ಮೇಲೆ ಹತ್ತೋದಕ್ಕೆ ನಂಗೆ ಸ್ವಲ್ಪ ಭಯ ಆಯಿತು, ಸ್ಯಾರಿ ವೇರ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ನಾನು ಹತ್ತಲಿಲ್ಲ. ಅರುಣ ಅವರು ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿದ್ರು, ಬಟ್ ಅವರು ಮಾಡೇ ಎಲ್ಲ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಇದು ಎಂಟ್ರೆನ್ಸು, ಆಚೆ ಬಂದು ವೀಡಿಯೋ ಮಾಡ್ತಿದ್ದೆ ಇದನ್ನು. ಆ್ಯಂಡ್ ಪಾಪನ ನಾನು ಅರುಣ ಎತ್ಕೊಳ್ಳೆ ಎಲ್ಲ ಫುಲ್ಲು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಕ್ಕ ತಂಗಿ ಇವರೇ ಎತ್ಕೊಂಡಿದ್ರು ಅವನ್ನ. ಎಲ್ಲಾದರೂ ಆಚೆ ಹೋದರೆ ಅದೊಂದು ರಿಸ್ಕ್ ಇಲ್ಲ ನಮಗೆ. ಆ್ಯಂಡ್ ಊಟ ಆ್ಯಸ್ ಯೂಶುವಲ್ ಗೃಹ ಪ್ರವೇಶ ಅಲ್ವಾ, ಸ್ವೀಟ್ ಊಟನೇ. ಊಟ ಎಲ್ಲ ಚೆನ್ನಾಗಿತ್ತು, ಒಬ್ಬಟ್ಟು ಊಟ. ಅದು ನನ್ನ ತಮ್ಮಂಗೆ ರೇಗಿಸ್ತಾ ಇದ್ದೆ, ನಿಂದು ವೀಡಿಯೋ ಮಾಡ್ತೀನಿ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ. ಅವ್ನು ಬೈತಾ ಇದ್ದ, ಎಷ್ಟೇ ವೀಡಿಯೋ ಮಾಡ್ತೀಯ ನಂದೇ ಮಾಡ್ತೀಯಲ್ಲೇ, ನಾನು ಊಟ ಮಾಡೋಕ್ಕೂ ನೆಮ್ಮದಿ ಬಿಡ್ತಾಯಿಲ್ಲ, ನಾನು ಹೆಂಗೆಂಗೋ ಊಟ ಮಾಡ್ತೀನಿ ಮೊದಲೇ, ಸುಮ್ಮನೆ ಏನೇ ವೀಡಿಯೋ ಮಾಡಬೇಡ ಅಂತ ರೇಗಿಸ್ತಾ ಇದ್ದ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ಸು ಹೊರಡುವಾಗ ಅಮ್ಮ ಅಲ್ಲೇ ಉಳ್ಕೊಂಡ್ರು. ನಾನು ಮತ್ತು ಚಿರು ನನ್ನ ತಮ್ಮ, ಪಾಪು, ಅರುಣ ಮೂರೇ ಜನ ಬಂದ್ವಿ. ನಮಗೆ ಮದ್ದೂರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು. ನಂದು ಫೋನು ಚಾರ್ಜರು ಕೇಬಲ್ ಬಂದು ಕಟ್ಟಾಗ್ಬಿಟ್ಟಿತ್ತು. ಹೊಸ ಚಾರ್ಜರ್ ಕೇಬಲ್ ತೊಗೊಳಕ್ಕೆ ಅಂತ ಬಂದಿದ್ದೆ. ಒರ್ಜಿನಲ್ ಆ್ಯಕ್ಚುಲಿ ನಂಗೆ ಸಿಗಲಿಲ್ಲ. ಆ್ಯಂಡ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕು. ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ನಾನು ಮದ್ದೂರಿಗೆ ಶಿಫ್ಟ್ ಆಗಬೇಕಲ್ಲ, ಸೊ ಮಿಷಿನ್ ನೋಡೋಣ ಅಂತ ಅಲ್ಲೂ ಹೋಗಿದ್ದೆ.
ಮಿಷಿನ್ನು ನೋಡಿಕೊಂಡು ಅದನ್ನೆಲ್ಲ ವಿಚಾರಿಸ್ಕೊಂಡು ನಾವು ವಾಪಸ್ ಊರಿಗೆ ಬಂದ್ವಿ. ಬರ್ತಾ ಅರುಣಂಗಂತೂ ತುಂಬ ನಿದ್ರೆ ಬರ್ತಾಯಿತ್ತು. ನಾನು ಉದ್ದಕ್ಕೂ ಮಾತಾಡ್ಕೊಂಡು ಬರ್ತಾಯಿದ್ದೆ ಅವ್ರಿಗೆ, ನಿದ್ದೆ ಮಾಡಿಬಿಡ್ತೀರಾ ನೀವು, ನಿದ್ದೆ ಮಾಡಿಬಿಡ್ತೀರಾ ಅಂತ. ಅವ್ರು ರೇಗಿಸ್ತಾಯಿದ್ರು, ಅಷ್ಟು ಬುದ್ಧಿ ಇರಲ್ವ ನನಗೆ ಅಂತ. ಆದರೂ ಏನಕ್ಕೆ ಭಯ ಅಂತ ಹೇಳಿ ಮಾತಾಡ್ಕೊಂಡು ಬಂದೆ. ನೀನು ತಲೆ ತಿನ್ಬೇಡ, ಸುಮ್ಮನೆ ಕೂತ್ಕೊಬಿಡು ಪರವಾಗಿಲ್ಲ ಅಂತ ರೇಗಿಸ್ತಾಯಿದ್ರು. ಆ್ಯಂಡ್ ಬಂದ ತಕ್ಷಣ ಅವರು ಫ್ರೆಶ್ ಅಪ್ ಆಗಿ ಮಲ್ಕೊಂಬಿಟ್ರು. ನಾನು ನನ್ನ ಫ್ರೆಂಡ್ ಪಾಪು ನೋಡ್ಕೊಂಬರಕ್ಕೆ ಹೋಗೋಣ ಅಂತ ಹೇಳಿದ್ದೆ. ಆಮೇಲೆ ಮಲ್ಕೊಂಡು ಫೈನಲಿ ಎದ್ದರು. 5:30ಗೇನೋ ನಾವು ವಾಪಸ್ಸು ಅಲ್ಲಿಂದ ಮನೆಯಿಂದ ಮತ್ತೆ ಮದ್ದೂರಿಗೆ ಹೊರಟ್ವಿ. ಅಲ್ಲಿ ಹೋಗ್ತಾ ನನ್ನ ಫ್ರೆಂಡು ಅವನು ಬಂದು ನಾನೇ ಪಿಕ್ ಮಾಡ್ತೀನಿ, ನಿಮ್ಮ ಕಾರಲ್ಲೇ ಪಾರ್ಕ್ ಮಾಡಿಬಿಡಿ ಮದ್ದೂರಲ್ಲಿ ಅಂತ ಹೇಳಿದ್ದ. ಸೊ ಮದ್ದೂರಿಗೆ ಹೋಗಿ ಪಾರ್ಕ್ ಮಾಡಿ ನಾವು ಅವನ ಕಾರಲ್ಲಿ ಹೊರಟು. ಇವನೇ ಆ್ಯಕ್ಚುಲಿ ನನ್ನ ಪಾಪ ನೋಡೋಕೆ ತುಂಬ ಬೇಗ ಬಂದಿದ್ದ. ನಾನು ಆಲ್ಮೋಸ್ಟ್ ಅವ್ನ ಪಾಪಗೆ ಇನ್ನೇನು 2 ಮಂತ್ಸ್ ಆಗ್ತಾಯಿದ್ದೆ, ಇವಾಗ ಹೋಗ್ತಾಯಿದ್ದೀನಿ. ಅವನೇ ನೆನಪಿಸ್ತಾ, ವೀಡಿಯೋ ಮಾಡಲ್ವ ನೀನು, ವೀಡಿಯೋ ಮಾಡ್ತಿಲ್ಲ ಅಂತ. ಆಮೇಲೆ ವೀಡಿಯೋ ಮಾಡ್ತಾಯಿದ್ದೆ. ಮುಖಕ್ಕೆ ಬಿಸಿಲು ಹೊಡಿತಾ ಇತ್ತು ಅವನಿಗೆ. ಆ್ಯಂಡ್ ಅಲ್ಲಿ ಹೋಗಿ ಪಾಪನ ನೋಡಿಕೊಂಡು ನಾವು ಹೊರಟು ವಾಪಸ್ಸು ಊರಿಗೆ. ಬರೋಷ್ಟರಲ್ಲಿ 8:45 ಏನೋ ಆಗ್ಬಿಟ್ಟಿತ್ತು. ನಾವು ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಆ್ಯಂಡ್ ಪಾಪನೂ ಕೂಡ ಮಲಗಿದ್ದ ಅಲ್ಲಿಂದ ಬರ್ತಾ, ಮತ್ತೆ ಇನ್ನೇನು ಊರು ನಿಯರ್ ಎದ್ದ. ಆ್ಯಂಡ್ ಇದು ಇವತ್ತಿನ ನನ್ನ ವೀಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ಗಾಗಿ ನನ್ನ ಸಪೋರ್ಟ್ ಮಾಡಿ. Thank you all. Bye bye.